ನಮಸ್ಕಾರ ಸ್ನೇಹಿತರೆ, ನಾನು ಅಶೋಕ್. ನಮ್ಮವು ಒಂದು ಸ್ವಲ್ಪ ತೆಂಗಿನಕಾಯಿ ಇದ್ದಾವೆ, ಅವನ್ನ ಸುಳಿಸ್ತಾ ಇದ್ದೀನಿ. ಈ ತೆಂಗಿನಕಾಯಿಯಲ್ಲಿ ಮೂರು ಕಲ್ಲರಿಂದ ತೆಂಗಿನಕಾಯಿಯನ್ನು ಪರ್ಚೇಸ್ ಮಾಡುತ್ತಾರೆ. ಆ ಮೂರು ತೆಂಗಿನಕಾಯಿ ಕಲ್ಲರ್ ಯಾವಂತ ಅದನ್ನು ಸಹ ನಾನು ನಿಮಗೆ ತಿಳಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಸ್ನೇಹಿತರೆ, ನಮ್ಮವು ಈ ಸಲ ತೆಂಗಿನಕಾಯಿ ಅಂತ ಏನು ಇಳುವರಿ ಇಲ್ಲ. ನಮ್ಮ ಒಂದೇ ಅಂತಲ್ಲ ಸ್ನೇಹಿತರೆ, ಇಡೀ ಕರ್ನಾಟಕದಲ್ಲೇ ಈ ವರ್ಷ ತೆಂಗಿನಕಾಯಿ ಇಳುವರಿ ಭಾಳ ಕುಂಠಿತ ಆಗಿದೆ. ಅದಕ್ಕೆ 3ರಿಂದ 4 ಕಾರಣಗಳಿದ್ದಾವೆ. ಅದನ್ನೂ ಸಹ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಸ್ನೇಹಿತರೆ, ನಿಮಗೆ ಗೊತ್ತೇ ಇದೆ, ಒಂದೆರಡು ವರ್ಷದಿಂದ ಬರಗಾಲ ಬಂತು. ಆವಾಗ ಏನಾಗಿತ್ತು ಅಂದರೆ ತೆಂಗಿನ ಮರಗಳಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಕೊಡಲು ಸಾಧ್ಯವಾಗಲಿಲ್ಲ. ಎರಡನೇ ಕಾರಣ ವಿಪರೀತ ರೋಗ, ಅರಳು ಉದುರುವ ರೋಗ, ಗರೆ ಒಣಗುವ ರೋಗ, ಆಮೇಲೆ ಕಾಂಡ ಕೊಳೆಯುವ ರೋಗ, ಬೇರೆ ಬೇರೆ ರೀತಿಯ ರೋಗ ತೆಂಗಿನ ಗಿಡಗಳಿಗೆ ಭಾಳ ಆವರಿಸುತ್ತಾ ಇದೆ. ಈಗ 2 ವರ್ಷದಿಂದ ಸಿಕ್ಕಾಪಟ್ಟೆ ರೋಗಗಳು ಬರ್ತಾಯಿದ್ದಾವೆ ಸ್ನೇಹಿತರೆ ತೆಂಗಿನ ಮರಗಳಿಗೆ. ಮುಂಚೆ ರೋಗಗಳೇ ಇರಲಿಲ್ಲ ತೆಂಗಿನ ಮರಕ್ಕೆ, ಇವಾಗಂತೂ ಸಿಕ್ಕಾಪಟ್ಟೆ ರೋಗ ಇದೆ. ಆ ಕಾರಣದಿಂದಲೂ ಸಹ ಈ ವರ್ಷ ಇಳುವರಿ ಕುಂಠಿತ ಆಗಿದೆ. ಮೂರನೇ ಕಾರಣ ಏನೆಂದರೆ ಸ್ನೇಹಿತರೆ, ಈಗ 4 ತಿಂಗಳಿಂದ ಅಷ್ಟೇ ನಮಗೆ ತೆಂಗಿನಕಾಯಿಗೆ ಉತ್ತಮವಾದ ರೇಟು ಸಿಕ್ಕಿರುವುದು. ಹಿಂದೆ ಒಂದು ವರ್ಷ 2 ವರ್ಷದ ಹಿಂದೆ ರೇಟು ಇರಲಿಲ್ಲ. ಆವಾಗ ಎಣಿಕೆ ಏನು ರೇಟ್ ಇತ್ತಂದರೆ 10 ರೂಪಾಯಿಯಿಂದ 14, 15 ರೂಪಾಯಿ ಎಣಿಕೆ ಇತ್ತು. ತೂಕ 25ರಿಂದ 26 ರೂಪಾಯಿ ಕೆಜಿ ತೂಕ ಇತ್ತು. ಆ ಕಾರಣದಿಂದ ಎಷ್ಟೋ ರೈತರುಗಳಲ್ಲಿ ತೋಟ ಮೇಂಟೈನ್ ಮಾಡೋಕ್ಕೆ ದುಡ್ಡಿಗೆ ಸಮಸ್ಯೆ ಆಯ್ತು. ದುಡ್ಡಿಂದು ಪ್ರಾಬ್ಲಮ್ ಆಗಿ ತೋಟ ಮೇಂಟೈನ್ ಮಾಡಲಿಲ್ಲ. ತೋಟ ಮೇಂಟೈನ್ ಮಾಡೋದಂದ್ರೆ ಗೊತ್ತಲ್ಲ ನಿಮಗೆ, ಟೈಮ್ ಟೈಮಿಗೆ ಕಳೆ ನಿವಾರಣೆ ಮಾಡಬೇಕು, ರಸಗೊಬ್ಬರ ಹಾಕಬೇಕು, ದನಿ ಗೊಬ್ಬರ ಹಾಕಬೇಕು. ಆಮೇಲೆ ತೋಟದ ಕೆಲ್ಸಗಳು ಬೇರೆ ಬೇರೆ ಇರ್ತವೆ, ಟಾನಿಕ್ಕು ಔಷಧಿ ಅಂತ ಏನೇನೋ ಇರ್ತವೆ. ಅವೆಲ್ಲ ಹಾಕಿದ್ರೇ ಫಸಲು ತೆಗಿಯೋಕ್ಕೆ ಸಾಧ್ಯ. ಅವು ಹಾಕೋಕ್ಕೆ ದುಡ್ಡಿಲ್ದಲೇ ಎಷ್ಟೋ ರೈತರುಗಳು ಏನು ಮಾಡಿದರು ಅಂದರೆ ಸ್ವಲ್ಪ ತೋಟಗಳು ಆಳ್ಬಿಟ್ರು. ಆ ಕಾರಣದಿಂದ ಈ ವರ್ಷ ತೆಂಗಿನ ಇಳುವರಿನೂ ಸಹ ಕುಂಠಿತ ಆಗಿದೆ. ಜೊತೆಗೆ ರೈತರುಗಳು ತವ ದುಡ್ಡಿದ್ದಾಗ ಲೇಬರ್ಸ್ಗಳು ಸಿಗಲ್ಲ, ಲೇಬರ್ಸ್ಗಳು ಸಿಕ್ಕಿದಾಗ ರೈತರುಗಳು ತವ ದುಡ್ಡಿರಲ್ಲ. ಆ ಕಾರಣದಿಂದಲೂ ಒಂದು ಸ್ವಲ್ಪ ತೋಟದ ಕೆಲಸಗಳು ಕಡಿಮೆ ಆದವು ಸ್ನೇಹಿತರೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಯುವಕರಿಗೆ ತೆಂಗು ಕೃಷಿ ಮಾಡುವುದರಲ್ಲಿ ಆಸಕ್ತಿ ಕಡಿಮೆ ಆಗಿದೆ ಸ್ನೇಹಿತರೆ. ತೆಂಗಿನಕಾಯಿಯಲ್ಲಿ 3 ಕಲ್ಲರಾಗಿ ಗುರುತಿಸುತ್ತಾರೆ. ಯಾವ್ಯಾವ ಕಲ್ಲರು ಎಲ್ಲವನ್ನು ತೋರಿಸುತ್ತೇನೆ ಸ್ನೇಹಿತರೆ. ಈ ಕಾಯಿಯನ್ನು ಬಿಳಿ ಕಾಯಿ ಅಂತ ಕರೆಯುತ್ತಾರೆ. ಅದರ ಜೊತೆಗೆ ಈ ತೆಂಗಿನಕಾಯಿ ಈ ಕಲ್ಲರ್ ಐತಲ್ಲ, ಇದನ್ನು ಬಾದಾಮಿ ಕಲ್ಲರು ಕಾಯಿ ಅಂತ ಕರೆಯುತ್ತಾರೆ. ಮತ್ತು ಈ ಕಾಯಿ ಐತೆ, ಇದನ್ನು ಕರೆಕಾಯಿ ಅಂತ ಗುರುತಿಸುತ್ತಾರೆ. ಒಟ್ಟು ಮೂರು ಕಲ್ಲರಲ್ಲಿ ತೆಂಗಿನಕಾಯಿಯನ್ನು ಗುರುತಿಸುತ್ತಾರೆ. ಒಂದೊಂದು ಕಲ್ಲರಿಗೆ ಒಂದೊಂದು ರೇಟ್ ಇರುತ್ತೆ. ಕರೆಕಾಯಿಗೆ 1 ರೂಪಾಯಿ ಜಾಸ್ತಿ ಇರುತ್ತದೆ, ಬಾದಾಮಿ ಕಲ್ಲರಿಗೆ 1 ರೂಪಾಯಿ ಕಡಿಮೆ ಇರುತ್ತದೆ. ಅದೇ ರೀತಿ ಬಿಳಿ ತೆಂಗಿನಕಾಯಿಗೆ ಸ್ವಲ್ಪ ಅದಕ್ಕಿಂತ ಎಷ್ಟು ಬಾದಾಮಿಗಿಂತ 1 ರೂಪಾಯಿ ಕಡಿಮೆ ಇರುತ್ತದೆ. ಈ ರೀತಿ ರೈತರುಗಳು ತಾವು ಪರ್ಚೇಸ್ ಮಾಡ್ತಾರೆ ಸ್ನೇಹಿತರೆ. ನಮ್ಮಲ್ಲಿ ಒಂದು ತೆಂಗಿನಕಾಯಿ ಸುಳಿಯುವುದಕ್ಕೆ ಇವಾಗ 1 ರೂಪಾಯಿ ಮಾಡಿದ್ದಾರೆ. ಆ ಕಾರಣದಿಂದ ಲೆಕ್ಕ ಹಾಕ್ತಾ ಇದ್ದಾರೆ ಸ್ನೇಹಿತರೆ. ನಮ್ಮ ತೆಂಗಿನ ತೋಟದ ತೆಂಗಿನಕಾಯಿ 550 ಗ್ರಾಮ್ ಬರ್ತವೆ ಅವರೇಜ್. ಯಾವ ರೀತಿ ಅಂತ ಹೇಳ್ತೀನಿ ಸ್ನೇಹಿತರೆ. 1000 ತೆಂಗಿನಕಾಯಿಯಲ್ಲಿ ಒಂದು 300 ತೆಂಗಿನಕಾಯಿ 250ರಿಂದ 300 ಗ್ರಾಮ್ ಬರ್ತವೆ. ಅದೇ ರೀತಿ ಇನ್ನೊಂದು 300 ತೆಂಗಿನಕಾಯಿ 450ರಿಂದ 500 ಗ್ರಾಮ್ ಬರ್ತವೆ. ಜೊತೆಗೆ ಇನ್ನೊಂದು 300 ತೆಂಗಿನಕಾಯಿ 550ರಿಂದ 600 ಗ್ರಾಮ್ ಬರ್ತವೆ. ಅವರೇಜ್ ಹಾಕಿದಾಗ ಒಂದು ತೆಂಗಿನಕಾಯಿ 1000ಕ್ಕೆ ನಾನು 550 ಗ್ರಾಮು ಅವರೇಜು ಬರ್ತೈತೆ ಸ್ನೇಹಿತರೆ. ಅರ್ಧ ಕೆಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಅಷ್ಟೇ. ಅದಕ್ಕಿಂತ ಏನು ತೂಕ ಏನು ಜಾಸ್ತಿ ಬರಲ್ಲ ಸ್ನೇಹಿತರೆ. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತೂಕ ಬರುತ್ತದೆ. ನಮ್ಮಲ್ಲೆಲ್ಲ 550 ಗ್ರಾಮ್ ಬಂದರೆ ಇನ್ನೊಂದು ಪಕ್ಕದ ಜಿಲ್ಲೆಯಲ್ಲಿ, ಬೇರೆ ಜಿಲ್ಲೆಯಲ್ಲಿ ಒಂದು 50 ಗ್ರಾಮ್ ಜಾಸ್ತಿ ಬರ್ಬೋದು, ಇಲ್ಲ ಒಂದು 50 ಗ್ರಾಮ್ ಕಡಿಮೆ ಬರ್ಬೋದು. ಅದು ಒಂದೊಂದು ನೆಲದ ಮೇಲೆ ಡಿಪೆಂಡು ಸ್ನೇಹಿತರೆ.